ಸ್ನೇಹಿತರೆ, ಎಲ್ಲರಿಗೂ ಪರಿಚಿತನಾದ ಹೆಸರು ಹುಸೈನ್ ಮನ್ಸೂರಿ. ಇವತ್ತಿನ ಕಾಲದಲ್ಲಿ ಹಣ ಇದ್ದರೂ ದಾನ ಮಾಡಲು ಹಿಂಜರಿಯುವವರು ಹಲವರು. ಆದರೆ ಇವನು ಮಾತ್ರ ದಾನದಲ್ಲಿ ಎತ್ತಿದ ಕೈ. ಸಮಾಜ ಸೇವೆ ಅಂದಾಗಲೇ ಎಲ್ಲರಿಗೂ ನೆನಪಾಗುವ ವ್ಯಕ್ತಿ. ಇತ್ತೀಚೆಗೆ ವೈರಲ್ ಆಗಿರುವ ಒಂದು ವಿಡಿಯೋ ನೋಡಿ, ನಿಮ್ಮ ಕಣ್ಣಿಗೂ ನೀರು ಬರುತ್ತದೆ. ಒಂದು ಅಮ್ಮ ಫುಟ್ಪಾತ್ ಮೇಲೆ ಚಿಕ್ಕ ವ್ಯಾಪಾರ ಮಾಡಿಕೊಂಡು ಬದುಕು ಸಾಗಿಸುತ್ತಾ ಇದ್ದಾಳೆ. ಬೆವರು ಸುರಿಸುತ್ತಾ ಹಗಲು ರಾತ್ರಿ ಹೋರಾಡುತ್ತಾ ಇದ್ದಾಳೆ. ಅಮ್ಮನ ಕಣ್ಣುಗಳಲ್ಲಿ ದುಃಖದ ಗುರುತು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ಆ ದುಃಖದ ಮಧ್ಯೆಯೇ ಬಾಳಿನ ಹಂಬಲ, ಮಕ್ಕಳ ಕನಸುಗಳ ಬಗ್ಗೆ ಮಾತಾಡುತ್ತಿದ್ದಾಳೆ. ಅಲ್ಲಿಗೆ ಬಂದ ಹುಸೈನ್ ಮನ್ಸೂರಿ ಆ ಅಮ್ಮನ ಬಳಿ ಕುಳಿತುಕೊಂಡು ಕೇಳಿದ ಮಾತುಗಳು ಮನಸ್ಸಿಗೆ ತಾಕುತ್ತವೆ. ಅವಳ ಸಂಕಷ್ಟಗಳನ್ನು ಅರ್ಥ ಮಾಡಿಕೊಂಡು ತಕ್ಷಣ ಸಹಾಯದ ಕೈ ಚಾಚಿದ. ಕೇವಲ ಹಣ ಕೊಟ್ಟದ್ದಲ್ಲ, ಅವಳ ಆತ್ಮಸ್ಥೈರ್ಯ ಹೆಚ್ಚಿಸುವ ರೀತಿಯಲ್ಲಿ ಮಾತನಾಡಿದರು. ಅಮ್ಮನ ಮುಖದಲ್ಲಿ ಬಂದ ಸಂತೋಷದ ನಗು ನಿಜಕ್ಕೂ ಸಾವಿರಾರು ಜನರಿಗೆ ಸ್ಫೂರ್ತಿ. ಕಣ್ಣೀರಿನಿಂದ ತುಂಬಿದ್ದ ಕಣ್ಣು ಕ್ಷಣಾರ್ಧದಲ್ಲಿ ಸಂತೋಷದ ಕಣ್ಣೀರಿಗೆ ಮಾರ್ಪಟ್ಟಿತು. ಇಂದಿನ ಸಮಾಜಕ್ಕೆ ಹುಸೈನ್ ಮನ್ಸೂರಿ ಹೀಗೆಯೇ ದಾರಿದೀಪ. ಮನುಷ್ಯತ್ವದ ಅರ್ಥವನ್ನು ನೆನಪಿಸುವ ವ್ಯಕ್ತಿ. ನಾವು ಎಲ್ಲರೂ ಇಂತಹ ಒಳ್ಳೆಯ ಕೆಲಸಗಳಿಂದ ಕಲಿಯಬೇಕು. ಏಕೆಂದರೆ ಸಣ್ಣ ಸಹಾಯವು ಕೆಲವರಿಗೆ ಬದುಕಿನ ದೊಡ್ಡ ಆಶಾಕಿರಣವಾಗಬಹುದು.